ಕೊಟ್ಟ ಮಾತಿಗೆ ತಪ್ಪು ಅಂತ ಜನ ಅಲ್ಲ Mulbagal ಜನ. ಕೆ ಎಚ್ ಮುನಿಯಪ್ಪನವರು ನಮ್ಮ ಒಂದು ಇದ್ರಲ್ಲಿ ಇಲ್ಲ, ನಾವು ಮಾತಾಡೋದಿಲ್ಲ. ಇವತ್ತು ಆಗಾಗಿದ್ರೆ ಕೆ ಎಚ್ ಮುನಿಯಪ್ಪನ ಮಗಳು 34,000 ಓಟ್ ಲೀಡ್ ಕೊಟ್ರು. ಈ ಏನೋ ಒಂದು ಒಲೈಸ್ಕೊಳ್ಳಕ್ ಹೋಗಿ ಇವತ್ತು ಎರಡು ಗುಂಪುಗಳಾಗಿದ್ವು ಅಲ್ಲಿ. ನಾವು ಕಾರ್ಯಕರ್ತ ಕೆಲಸಗಳನ್ನ ಕಾರ್ಯಕರ್ತರು ತೋರಿಸ್ಬೇಕು, ಮೀಡಿಯಾ ಮುಂದಲ್ಲ. ವಿಶೇಷವಾಗಿ ರಾಜಕಾರಣಿಗಳಿಗೆ ಒಂದು ಮಾತಾಡ್ಲಿಕ್ಕೆ ಇಷ್ಟ ಬೀಳ್ತೀನಿ. ನಾನು ಗೆದ್ದಿರ್ತಕ್ಕಂಥ ಶಾಸಕ ಅಲ್ಲ, ಸೋತು ಗೆದ್ದಿರ್ತಕ್ಕಂಥ ಶಾಸಕ. ನಮಗೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಬಹುಶಃ ನೀವು ಕೋಲಾರ ಜಿಲ್ಲೆಯದು ರಿಸಲ್ಟ್ ನೋಡ್ತಿದ್ರಿ, ನಾನು ಆಂಧ್ರ ಪ್ರದೇಶ ರಿಸಲ್ಟ್ ನೋಡ್ತಿದ್ದೆ. ನನಗೆ ಮಿರಾಕಲ್ ನ್ಯೂಸ್ ಏನಂತಂದ್ರೆ, ಬಹುಶಃ TDP ಅವರು ಲಾಸ್ಟ್ 23 ಸ್ಥಾನ, ಉಳಿದ ಸ್ಥಾನ ನಮ್ಮ YCP ಇತ್ತು. ಇವತ್ತು ಜನ ಹೆಂಗ್ ನಿರ್ಧಾರ ಮಾಡಿದ್ರು ಅಂತಂದ್ರೆ, ಅದ್ರಲ್ಲಿ ಅರ್ಧ ಇವ್ರು ಕೊಟ್ರು, ಮಿಕ್ಕಿದ ರಿಸಲ್ಟ್ ಅವ್ರು ಕೊಟ್ರು. ಬಟ್ ನಾನು ಹೇಳ್ತೀನಿ, ರಾಜಕಾರಣಿಯಾಗಿ ಒಬ್ಬ ಶಾಸಕನಾಗಿ ಏನ್ ಹೇಳ್ತಿದೀನಿ, ನಾವು ಕಾರ್ಯಗತ ಕೆಲಸಗಳನ್ನ ಕಾರ್ಯಕರ್ತರು ತೋರಿಸ್ಬೇಕು, ಮೀಡಿಯಾ ಮುಂದಲ್ಲ. ಕಾರ್ಯಕರ್ತರು ಹೇಳೋದನ್ನ ಮೀಡಿಯಾ ಫೋಕಸ್ ಮಾಡ್ಬೇಕು. ನಾವು ಹೇಳೋದೊಂದು ಮಾಡೋದಂತಂದ್ರೆ ನಾವು ಒಂದು ತಪ್ಪು ದಾರಿಗೆ ನಾವು ಸಲ್ಲಿಸ್ತೀವಿ. ಬಹುಶಃ ನಾನು ನೋಡಿರ್ತಕ್ಕಂಥ ಒಂದು ಇದರಲ್ಲಿ 2013 ಇಂದ ನಾನು ಕುಮಾರಸ್ವಾಮಿ ಅವ್ರ ಜೊತೆ ಒಬ್ಬ ಮಗನಾಗಿದ್ದೀನಿ. ನಾನು ಸಾಕಷ್ಟು ಏಳು ಬೀಳು ನೋಡ್ಕೊಂಡ್ ಬಂದಿದ್ದೀನಿ. ಬಟ್ ಏನಂತಂದ್ರೆ, ಪಬ್ಲಿಕ್ ಅಲ್ಲಿ ಸವಾಲುಗಳು ಎಸೆಯಕ್ಕಿಂತ ಮುಂಚೆ ಕಾರ್ಯಕರ್ತರ ಬಗ್ಗೆ ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಡಂಬಿ ಆಗೋದು ನಾವಲ್ಲ ಕಾರ್ಯಕರ್ತರು, ಅನಾಥರಾಗೋದು ನಾವಲ್ಲ ಕಾರ್ಯಕರ್ತರು. ಓಕೆ, ಕೆಲವರು ಆವಳಿ ಕೆಲವರು ಚಾವಳಿ ಇರ್ತದೆ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಬಟ್ ನನಗೆ ನಂಬಿಕೆ ಇತ್ತು ಎಕ್ಸಾಮ್ ಬರೀತೀನಿ ಅಂತ. ಇವತ್ತು ಘಟಬಂಧನ್ನು ಏನೋ ಒಂದು ಬಲಗೈ ಒಂದು ಕಮ್ಯುನಿಟಿವನ್ನ ಮುಂದೆ ಇಟ್ಕೊಂಡು ಟಿಕೆಟ್ ಕೇಳಿ ಗೊತ್ತಿತ್ತು, ಚಾಮರಾಜನಗರದಲ್ಲಿ ಬಲಗೈ ಕೊಟ್ಟಿದ್ದಾರೆ, ಕಲಬುರಗಿಯಲ್ಲಿ ಬಲಗೈ ಕೊಟ್ಟಿದ್ದಾರೆ, ಇಲ್ಲಿ ಕೊಡಲ್ಲ ಅಂತ ಗೊತ್ತಿತ್ತು. ಇದು ಏನೋ ಒಂದು ಒಲೈಸ್ಕೊಳ್ಳಕ್ ಹೋಗಿ ಇವತ್ತು ಎರಡು ಗುಂಪುಗಳಾಗಿದ್ವು ಅಲ್ಲಿ. ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಎಲ್ಲೂ ಅಷ್ಟೇ ಕೆ ಎಚ್ ಮುನಿಯಪ್ಪನವರು ನಮ್ಮ ಒಂದು ಇದ್ರಲ್ಲಿ ಇಲ್ಲ, ನಾವು ಮಾತಾಡೋದಿಲ್ಲ. ಇವತ್ತು ಆಗಾಗಿದ್ರೆ ಕೆ ಎಚ್ ಮುನಿಯಪ್ಪನ ಮಗಳು 34,000 ಓಟ್ ಲೀಡ್ ಕೊಟ್ರು. ಇವತ್ತು ಅವರ ಸ್ವಂತ ಸ್ಥಾನ ಸಿದ್ಲಘಟ್ಟ is a lead. ಯಾಕಂದ್ರೆ 400 ಓಟ್ ಬಂತ ನಮ್ ಲೀಡು ಈಕ್ವಲ್ ತಗೊಂಡಿದ್ದಾರೆ. ಅದ್ರ ಬಗ್ಗೆ ನಾನು ಎಲ್ಲೂ ಮಾತಾಡಲ್ಲ. ಸೊ ಒಂದೇ ಹೇಳ್ತೀನಿ, ಒಂದು ಘಟಬಂಧನ ಕಡೆಯಿಂದ ಅವರ ವೈಖರಿ ಬಗ್ಗೆ ನನಗೆ ಅವಶ್ಯಕತೆ ನನಗಿಲ್ಲ. ಬಟ್ ಒಂದಂತ ಹೇಳ್ತೀನಿ, ನಾವೇನ್ ಮಾತು ಕೊಟ್ಟಿದ್ವಿ ಇವತ್ತೂ ಒಂದು ನಾನು ಹೇಳ್ತೀನಿ, ನನ್ನ Mulbagal ಜನ ಈ ತರ ಕ್ಷೇತ್ರ ಸಿಕ್ಕೋದು ಭವಿಷ್ಯ ನನ್ನ ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯ ಅಂತ ಹೇಳ್ಬೋದು. ಕೊಟ್ಟ ಮಾತಿಗೆ ತಪ್ಪು ಅಂತ ಜನ ಅಲ್ಲ Mulbagal ಜನ. ಇವತ್ತು ಯಾರೇ ಆಗಿರ್ಬೋದು, ಇವತ್ತು ಕೊತ್ತೂರು ಮಂಜೂರು ಇದ್ದಾಗೂ ಕೊಟ್ಟ ಮಾತನ್ನು ತಪ್ಪಿಸಿಲ್ಲ ಅವರು, ನಾಗೇಶ್ ಇದ್ದಾಗೂ ಕೊಟ್ಟ ಮಾತು ತಪ್ಪಿಸಿಲ್ಲ. ಬಹುಶಃ ಅದೇ ಚಾಳಿ ನನಗೂ ಮುಂದುವರೆದಿದೆ. ನಾನೇನಾದ್ರೂ ಇನ್ನೊಂದ್ ದಿವಸ ಈ ಜನಕ್ಕೆ ಮೋಸ ಮಾಡಿ, ಈ ಕಾರ್ಯಕರ್ತರು ಮೋಸ ಮಾಡಿದ್ದೆ, ನನಗ್ ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ಮುಂದಿನ ದಿವಸದಲ್ಲಿ ನನಗ್ ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ನಾವು ಏನ್ ಹೇಳ್ತೀವೋ ಅದನ್ನ ನಡ್ಕೊಬೇಕು. ಇವತ್ತು ವಿರೋಧ ಪಕ್ಷದಲ್ಲಿದ್ದೀನಿ, ಇವತ್ತು ಆಡಳಿತ ಪಕ್ಷದಲ್ಲಿಲ್ಲ ನಾನು, ಆದ್ರೂ ಸಾಕಷ್ಟು ಅಭಿವೃದ್ಧಿಗೆ ನಾನು ಫೈಟ್ ಮಾಡ್ತಿದ್ದೀನಿ. ಬಟ್ ಇವತ್ತು ಸೋಮವಾರದಿಂದ ನೋಡ್ತೀರಂತೆ, ಪ್ರತಿ ಶನಿವಾರ ನಾನು ತಾಲೂಕು ಆಫೀಸಲ್ಲಿ ಕೂತ್ಕೊಂತೀನಿ.
ಪ್ರತಿ ಸೋಮವಾರ ಜನಸ್ಪಂದನ ಕಾರ್ಯಕ್ರಮ ಮಾಡ್ತೀನಿ. ಪ್ರತಿ ಗುರುವಾರ ನಾನು ನನ್ನ ಸೆಷನ್ ಅಲ್ಲಿ ಅಲ್ಲಿ ಹೋಗ್ಬೇಕು. ನಾನು ಎಲ್ಲಂದ್ರೆ ಅಶೂರೆನ್ಸ್ ಕಂಪ್ನಿಲಿ ಇದ್ದೀನಿ, ಅಲ್ಲಿ ಹೋಗ್ಬೇಕು. ಖಂಡಿತವಾಗ್ಲೂ ಇನ್ನು ಹುಸಿ ಆಗ್ದಂಗೆ, ಅವರ ನಿರೀಕ್ಷೆ ಹುಸಿ ಆಗ್ದಂಗೆ ನಾನು ಕಾಪಾಡ್ಕೊಂಡು ಹೋಗ್ತೀನಿ ಅನ್ನೋ ನಂಬಿಕೆ ನನಗಿದೆ. ಅದ್ರ ಸಾಥು, ಅದ್ರ ಸಹಾಯ ನನ್ನ ಎಲ್ಲಾ ಲೀಡರ್ಸು, ಕಾರ್ಯಕರ್ತರು ನಾನು ಕೇಳಕ್ ಇಷ್ಟಪಡ್ತೀನಿ.